ಏನಾಯ್ತು, ತುಂಬಾ ಜನ ಎಲ್ಲ ಹೆಲ್ತ್ ಕಾನ್ಶಿಯಸ್ ಜಾಸ್ತಿ ಆಗ್ಬಿಟ್ರು.
Correct.
And ಎಲ್ಲರದು ವರ್ಕ್ ಫ್ರಮ್ ಹೋಮ್ ಇತ್ತು ಅಂತ ಅವ್ರು ಹೇಳೋರು, ಇಲ್ಲ ಒಂದ್ ಡ್ರಿಂಕ್ ಒಂಥರ ಈ ತರ ಇದ್ರೆ ಬೆಟರ್ ಅಂತ. ಅಂದ್ರೆ because ಏನಾದ್ರೂ ತಿನ್ಬೇಕು ಅನ್ಸುತ್ತೆ, ಕುಡಿಬೇಕು ಅನ್ಸುತ್ತೆ.
Correct.
And ಆವಾಗ ಹೊರಗೆ ಹೋಗಿ ಈಸಿಯಾಗಿ ಏನು ತರಕ್ ಆಗ್ತಿಲ್ಲ, ಯಾವ ಅಂಗಡಿಗಳು ತೆಗ್ದಿರ್ತಿರ್ಲಿಲ್ಲ.
Correct.
So ಆವಾಗ ನಾನು ಇದು ಸ್ಟಾರ್ಟ್ ಮಾಡಿದೆ ಕೊಡಕ್ಕೆ, millet soup mix.
Okay okay
So ಇಬ್ರು ಮೂರು ಜನ ಅವರು ಡಯಾಬಿಟಿಕ್ಸ್, ಅವ್ರಿಗೆ ಅದು ತುಂಬಾ ಯೂಸ್ಫುಲ್ ಆಯ್ತು.
correct correct
ಅವ್ರ ಶುಗರ್ ಲೆವೆಲ್ಸ್ ಎಲ್ಲ ಕಂಟ್ರೋಲ್ಗೆ ಬಂತು, ಎಲ್ಲ ಆಯ್ತು. ಅಂದ್ರೆ ಇದು ಇದ್ರಲ್ಲಿ ಏನ್ ಮೆಡಿಸಿನ್ ಆ ಥರ ಏನಿಲ್ಲ, ಬಟ್ ಇದು ಅವ್ರಿಗೆ ಅದು ಬೆಳಗ್ಗೆ ಇವಾಗ ಒಂದ್ ಒಂದ್ ಲೋಟ ಫುಲ್ ಕುಡಿದ್ರೆ, ಒಂದ್ ಗ್ಲಾಸ್ ಫುಲ್ ಕುಡಿದ್ರೆ ಅವ್ರಿಗೆ ಮಧ್ಯ ಮಧ್ಯದಲ್ಲಿ ತುಂಬಾ ಹಸಿವು ಆಗೋದು ಆ ಥರ ಆಗ್ತಿರ್ಲಿಲ್ಲ. ಅವ್ರದ್ದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕುಡಿದ್ರೆ ಆರಾಮಾಗಿ ನಾವು ಹನ್ನೆರಡು ಹನ್ನೆರಡುವರೆ ನಾವು ನೆಕ್ಸ್ಟ್ ಊಟ ಮಾಡೋವರೆಗೂ ಆರಾಮಾಗಿರ್ಬೋದು ಆ ಥರ.
correct correct
ಅಂಡ್ ಅದರಿಂದ ಅವ್ರ ಶುಗರ್ ಲೆವೆಲ್ಸ್ ಮೇಂಟೈನ್ ಆಯ್ತು. ಇಲ್ಲಾಂದ್ರೆ ಡಯಾಬಿಟಿಕ್ಸ್ನವ್ರಿಗೆ ಹೆಂಗೆ ಅಂದ್ರೆ ಎರಡೆರಡು ಎರಡೆರಡು ಗಂಟೆ ಕಾಲಕ್ಕೂ ಅವ್ರಿಗೆ ಹಸಿವು ಆಗತ್ತೆ, ಏನಾದ್ರು ತಿನ್ಬೇಕು ಕುಡಿಬೇಕು ಅನ್ಸುತ್ತೆ.
ಗಂಟೆ ಫುಡ್ ಬೇಕು ಕರೆಕ್ಟ್
ಅದು ಅವ್ರ ಫೀಡ್ಬ್ಯಾಕ್ ಅವ್ರು ನಂಗೆ ಕೊಟ್ರು.
ವರ್ಕ್ ಆಯ್ತು. ಒಂದು ಡಯಾಬಿಟಿಕ್ ಪೇಷಂಟ್ಗಳಿಗೂ ಕೂಡ ಇದೊಂದು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ.
ಎಫೆಕ್ಟಿವ್.
ಇಲ್ಲಿ ಸಪ್ಲಿಮೆಂಟ್ ಅಂತಿಲ್ಲ, ಒಂದು ಒಳ್ಳೆ ಆಹಾರ.
ಹಾ, ಆಹಾರ.
ಹಾ, ಯಾಕಂದ್ರೆ ಅವ್ರಿಗೆ ಒಂದು ಈಸಿಯಾಗಿ ಗಟ್ಟಿತನದಲ್ಲಿ ತಾಜವಾಗಿ ಮೂರ್ ಮೂರ್ನಾಲ್ಕು ಗಂಟೆ ಸ್ಟಾಮಿನಾ ಕೊಡಂಗೆ ಮತ್ತೆ ಡೈಜೆಸ್ಟ್ ಆಗಂಗೆ ನಿಮ್ದೊಂದು ನ್ಯೂಟ್ರಿಷನ್ಸ್ ಇದಾಗಿತ್ತು.
ಹಾ ಹಾ ಹಾ. ಆಮೇಲೆ ಅವ್ರಿಗೆ ಸುಸ್ತು ಗಿಸ್ತು ಆಗತ್ತೆ, ಸುಸ್ತೆಲ್ಲ ತುಂಬಾ ಆಗ್ತಿತ್ತು ಡಯಾಬಿಟಿಕ್ಸ್ ಅವ್ರಿಗೆ ಸುಸ್ತಾಗತ್ತೆ, ಅದು ಅದು ಎಲ್ಲ ಕಂಟ್ರೋಲ್ ಕಡಿಮೆ.
ಹಾ ಹಾ, ಹೌದು, ಕಂಟ್ರೋಲ್ ಆಯ್ತು, ಕಡಿಮೆ ಆಯ್ತು. ನೆಕ್ಸ್ಟ್ ಕ್ಯಾಲ್ಸಿಯಂ ಬಗ್ಗೆ ಹೇಳಿದ್ರೆ ಬಿ ಟ್ವೆಲ್ ಈ ತರದವ್ರ ಎಕ್ಸ್ಪೀರಿಯನ್ಸ್ ಯಾವ ತರ ಇದೆ?
ಕ್ಯಾಲ್ಸಿಯಂ ಬಿ ಟ್ವೆಲ್ ಅಂದ್ರೆ ಕ್ಯಾಲ್ಸಿಯಂ ಎಲ್ಲ ಅಂದ್ರೆ ಈ ಯಾರ್ಯಾರು ನಾನು ಇದು ಕೊಟ್ನೋ ಎಲ್ಲರೂ ಹೇಳಿದ್ರು ನಮ್ಗೆ ಒಂಥರ ಈ ಸೊಂಟ ನೋವೆಲ್ಲ ಆಗ್ತಿತ್ತು, ಸ್ವಲ್ಪ ಕಮ್ಮಿ ಆಯ್ತು ಕಮ್ಮಿ ಆಯ್ತು ಅಂದ್ರೆ ಕ್ಯಾಲ್ಸಿಯಂ ಲೆವೆಲ್ಸ್ ಅವ್ರದ್ದು ಇಂಪ್ರೂವ್ ಆಯ್ತು, Iron levels improve ಆಯ್ತು.
ಜಾಸ್ತಿ ಆಯ್ತು. Correct.
ಸೊ ಹಂಗಾಗಿ
ಅಂದ್ರೆ ನಿಮ್ಗೆ ಹೇಳಿರ್ತಾರಲ್ವ ಈಗ ಅವರು ಫಸ್ಟ್ ಹಾ ಹಾ ಅವ್ರು ಹೇಳಿರ್ತಾರಲ್ಲ, ಈಗ ಫಸ್ಟ್ ಟೆಸ್ಟ್ ಮಾಡಿಸಿರ್ತಾರೆ ಲ್ಯಾಬ್ಗೆ ಹೋಗಿ, ಒಂದಿನ ರಿಸಲ್ಟ್ ಬರುತ್ತೆ, ನಿಮ್ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಕ್ ಹೋದ್ಮೇಲೆ ಅವ್ರ ಟೆಸ್ಟ್ ಮಾಡಿರ್ತಾರೆ, ಆ ತರ ಫೀಡ್ಬ್ಯಾಕ್ ಶೇರ್ ಮಾಡಿರ್ತಾರೆ ಅಲ್ವಾ?
ಬ್ಲಡ್ ಹಾ ಹ್ಮ್
ಅಂದ್ರೆ ಇಂಪ್ರೂವ್ ಆಗಿದೆ ಅಂತ.
ಆತರ ಅಂದ್ರೆ ಬ್ಲಡ್ ರಿಪೋರ್ಟ್ಸ್ ಅಂತ ಆತರ ಪರ್ಫೆಕ್ಟ್ ಆಗಿ I mean ಆತರ ಏನಿಲ್ಲ, ಆತರ ತುಂಬಾ ಟೆಕ್ನಿಕಲ್ ಇಲ್ಲ.
ಆ ತರ
ಬಟ್ ಎಸ್ ಅವ್ರು ಹೇಳಿದ್ರು ನಮ್ಗೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಅವ್ರೆಲ್ಲ ಬ್ಲಡ್ ಟೆಸ್ಟ್ ಮಾಡಿದಾಗ ಅವ್ರದ್ದೆಲ್ಲ ಶುಗರ್ ಲೆವೆಲ್ಸ್ ಎಲ್ಲ ಓಕೆ, I mean ಆತರ ಬ್ಯಾಲೆನ್ಸ್ಡ್ ಆಗಿತ್ತು.
ಹ್ಮ್ ಅಂದ್ರೆ ಅದೇ ಆ ಏನ್ ನೆಗೆಟಿವ್ಸ್ ಗಳನ್ನ ಕಡಿಮೆ ಆಗಿ ಪಾಸಿಟಿವ್ ಅಂಶಗಳು ಋಣಾತ್ಮಕ
ಹಾ, ಅಂಡ್ ಅವ್ರಿಗೆ ಅವ್ರಿಗೆ ಗೊತ್ತಾಗ್ತಾ ಬಂತು. ಅಂದ್ರೆ ಅವ್ರು ಮೊದ್ಲು ಅಂದ್ರೆ ವಾಕಿಂಗ್ ಮಾಡಕ್ ಹೋದ್ರೆ ಸ್ವಲ್ಪ ಡಿಸ್ಟೆನ್ಸ್ ಆಗ್ತಾ ಇತ್ತು, ಸುಸ್ತಾಗ್ತಿತ್ತು.
ಸುಸ್ತಾಗೋದು. ಕರೆಕ್ಟ್
ಬಟ್ ಆಮೇಲೆ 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 ಅವ್ರು ರೆಗ್ಯುಲರ್ ಆಗಿ ತಗೊಂಡ್ ತಗೊಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇದನ್ನ ಅವ್ರಿಗೆ ತುಂಬಾ ಹೆಲ್ತ್ ಇಂಪ್ರೂವ್ ಆಯ್ತು.
ಕರೆಕ್ಟ್ ಕರೆಕ್ಟ್. ಅಂದ್ರೆ ಇಲ್ಲಿ ನಾನು ಇದು ನಿಮ್ಮ ಮಾತುಗಳಲ್ಲಿ ಏನ್ ಗಮನಿಸಿದೆ ಅಂದ್ರೆ, ಒಂದು ಸತ್ವಯುತ ಆಹಾರ, ಆಹಾರ ತಿನ್ನೋದಲ್ಲ, ನಾವು ಎಷ್ಟು ಸತ್ವಯುತ ತಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ನೀವು ಈ ತರ ಒಂದು ನಿಮ್ಗೆ ಗೊತ್ತಿದೆ, ನೀವೊಬ್ರು ನ್ಯೂಟ್ರಿಷನ್ ಆಗಿ ಒಬ್ಬ ಮನುಷ್ಯನಿಗೆ ಏನು ಬೇಕು ಅನ್ನೋದು ನಿಮ್ಗೆ ಹಿನ್ನೆಲೆ ಇತ್ತು. ಬರೀ ನೀವು ಓದಿರೋದಲ್ಲ, ನಿಮ್ದು ನಾನು ಬೆಳಗಿನ ಇಂಟರ್ವ್ಯೂ ನೋಡಿದಾಗ ನಿಮ್ಮ ಅಜ್ಜಿ ತಾತಂದಿರ ಕಾಲದಿಂದನೂ ನಿಮ್ಮ ಪಾರಂಪರಿಕವಾಗಿ ಒಂದು ಹೆಲ್ತಿ ಫುಡ್ ಏನು ಬರ್ಬೇಕು ಅನ್ನೋದು ಅದು ಇತ್ತು. ಅದ್ರ ಜೊತೆಗೆ ಒಂದು ದೇವ್ರ ದಯೆಯಿಂದ ಕೋರ್ಸು ಕೂಡ ಮಾಡಿದ್ರಿ ನೀವು. ಆಸ್ ಎ ಫಾರ್ಮಸಿಸ್ಟ್ ಆಗೋರು ಫುಡ್ಡು ನ್ಯೂಟ್ರಿಷನ್ ಆಗಿ ಬಂದ್ರಿ. ಇವೆರಡು ಕಾಂಬಿನೇಷನು ಮತ್ತೆ ಇಲ್ಲಿ ಸಮಾಜ ಜನಗಳನ್ನ ಒಂದು ಪ್ರೀತಿ, ನನಗಿಂಥದ್ದು ಬೇಕು ಅಂತ ಒಂದು ಹೇಳೋದು, ಅದು ಒಂದು ಮೈಂಡ್ ಸೆಟ್ಟಿಂದ ಒಂದು ಒಳ್ಳೆ ಪ್ರಾಡಕ್ಟ್ನ ತಯಾರು ಮಾಡಿದ್ರಿ. ಅದರಿಂದ ನೀವು ಹೇಳಿದ ಬಿ ಟ್ವೆಲ್ವ್, ಕ್ಯಾಲ್ಸಿಯಮ್ಮು, ಶುಗರು ಇವ್ರಿಗೆಲ್ಲರಿಗೂ ಒಂದು ಪರಿಪೂರ್ಣವಾಗಿ ಇಷ್ಟ ಆಗಿ ಅದೊಂದು ಕಡಿಮೆ ಆಗ್ತಾ ಬಂತು, ಆಯಿತು. ಮತ್ತೆ ನಿಮ್ಮಲ್ಲಿ ಈಗ ಮೇಯರ್ ಸಾಂಗ್ ಫುಡ್ ಯಾವ್ಯಾವ ಥರ ಇದೆ? ಸೂಪ್ ಬಗ್ಗೆ ಹೇಳಿದ್ರಿ, ಮತ್ತೆ ಪೌಡ್ರು ಹೇಳಿದ್ರಿ, ಮತ್ತೆ ಬ್ಯಾಟರ್ಸ್ ಇದೆ.
ಕ್ಲಾಸಿಕ್.
ಒಂದು ಸ್ವಲ್ಪ ಡೀಟೇಲ್ಸ್ ಕೊಡಿ, ಏನೇನಿದೆ?
ಸೊ ಇದೆಲ್ಲ ಆಯ್ತು, ಇದೆಲ್ಲ ನಾವು ಫಾರ್ಮುಲೇಟ್ ಮಾಡಿ ಇದೆಲ್ಲ ಓಕೆ ಆಯ್ತು.
ಹಾಂ, ಓಕೆ,
ಸೊ ನಿಧಾನಕ್ಕೆ ಬೈ ಮೌತ್ ಪಬ್ಲಿಸಿಟಿನೇ ಪ್ಯಾನ್ ಇಂಡಿಯಾ ನಾವು ಸ್ಟಾರ್ಟ್ ಮಾಡಿದ್ವಿ ಕೊಡಕ್ಕೆ.
ಕರೆಕ್ಟಾ?
ಅಂದ್ರೆ ಎಲ್ಲ ಕಡೆಯಿಂದ ಬೆಂಗಳೂರು, ಹೈದರಾಬಾದು, ಚೆನ್ನೈ, ಬಾಂಬೆ, ತುಂಬಾ ಜನ ಕಸ್ಟಮರ್ಸ್ ಬಾಂಬೆನಲ್ಲಿದ್ದಾರೆ.
ಓಕೆ,
ಎಲ್ಲರಿಂದನೂ ಪ್ಯಾನ್ ಇಂಡಿಯಾ ನಮಗೆ ಫೀಡ್ಬ್ಯಾಕ್ ಎಲ್ಲ ಕಸ್ಟಮರ್ಸು ಹಾ ಆರ್ಡರ್ಸು ಬಂತು, ನಾವು ಕಳಿಸ್ತಾ then ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ವಿ ಔಟ್ ಸ್ಟೇಷನ್ ಕಳ್ಸಕ್ಕೆ ಎಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಫೀಡ್ಬ್ಯಾಕ್ ಆರ್ಡ್ರ್ ಆರ್ಡ್ರ್ ಬರ್ತಾ ಇದೆ, ಆರ್ಡ್ರ್ ಬಂತು. ಓಕೆ, ಅಂದರೆ ನಿಮಗೆ ಯಾರು ತಗೊಂಡಿದ್ರು ಅವ್ರವ್ರೇ ಅವ್ರ ರಿಲೇಟಿವ್ ರೆಫರ್ ಮಾಡಿರೋದು.
ಎಲ್ಲ ಬೈ ವರ್ಡ್ ಆಫ್ ಮೌತ್, ಅವ್ರ ಫ್ರೆಂಡ್ಸ್ ಆಗ್ಲಿ ಇದಾಗ್ಲಿ.
ಹಾಂ, ತಗೊಳ್ದ ಬೈ ಬೈ. ಹ್ಞೂ
ಇನ್ನೊಂದೇನ್ ಗಮ್ಮತ್ತಂದ್ರೆ ಒಬ್ರಿಬ್ರು ಕ್ಲೈಂಟ್ಸ್ ಕಸ್ಟಮರ್ಸ್ ಬಾಂಬೆನಲ್ಲಿದ್ದಾರೆ. ಅವರು ಏನ್ ಮಾಡೋರಂದ್ರೆ ಅವರು ಮನೇಲಿ ಅವರು ಯಾರು ಹೌಸ್ ಹೆಲ್ಪ್, ಡೊಮೆಸ್ಟಿಕ್ ಹೆಲ್ಪ್ ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಯಾರಾದ್ರೂ ಇದ್ರೆ ಅವ್ರಿಗೆ ಅವ್ರ ಮಕ್ಕಳಿಗೆ ಎಲ್ಲ ಅದ್ ಕೊಡೋರು.
ಹ್ಞೂ ಹ್ಞೂ
ಅಂಡ್ ಒಂದೆರಡು ಸತಿ ಏನಾಯ್ತಂದ್ರೆ ಅವ್ರ ಮಕ್ಕಳ ಬರ್ತ್ಡೇಸ್ಗೆ ರಿಟರ್ನ್ ಗಿಫ್ಟ್ ಅಲ್ಲೇ ಇದೇ ಕೊಟ್ಟಿದ್ದಾರೆ.
ಸಜೆಸ್ಟ್ ಮಾಡೋರು. ಹ್ಞೂ ಹ್ಞೂ ಭಾಳ ಒಂದು ಒಳ್ಳೆ ವಿಷಯ.
ಹಾ, ಅದು ನಂಗೆ ಗೊತ್ತಿರ್ಲಿಲ್ಲ.
ಓಕೆ, ಹಾಂ,
ಅವ್ರು ಸ್ವಲ್ಪ ಜಾಸ್ತಿ ತರ್ಸ್ಕೊಂಡ್ರು ಒಂದ್ಸತಿ, ಇಲ್ಲ I want this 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 ಅಂತ ಕ್ಯಾಟಗರಿ ಎಲ್ಲ ಕಳ್ಸಿದ್ರು, ಆರ್ಡರ್ಸ್ ಎಲ್ಲ ಕೊಟ್ರು.
ಹ್ಞೂ
ಆಮೇಲೆ ಹೇಳಿದ್ರು ಇಲ್ಲ ನಾವು ಈ ಸತಿ ಆಸ್ ಎ ರಿಟರ್ನ್ ಗಿಫ್ಟ್ ನಾವು ಬರ್ತ್ಡೇನಲ್ಲಿ ಇದ್ ಕೊಟ್ವಿ.
ಕೊಟ್ಟಿದ್ದ.
ಆ ಅಲ್ಲಿಂದ ಮತ್ತೆ ಇನ್ನು ಸಾಕಷ್ಟು ಜನ ಸ್ಟಾರ್ಟ್ ಮಾಡಿದ್ರು.
ಹಾಂ, ಈಗ
ಆ ನಮ್ಮ ನಮ್ಮ ನಂಬರ್ ಎಲ್ಲ ನೋಡಿ, ಅಡ್ರೆಸ್ ಎಲ್ಲ ನೋಡಿ ನಮ್ಗೆ ಕಾಲ್ ಮಾಡಿ ಅದೆಲ್ಲ ಆಮೇಲೆ ಸ್ಟಾರ್ಟ್ ಆಯ್ತು.
ಈಗ ಇದೊಂದು ದೂರ ದುಬೈ, ಅಮೇರಿಕಾ ಈ ಥರದಿಂದೆಲ್ಲ ಕಸ್ಕೊಂಡ್ರೆ.
ಸೊ ಆಮೇಲೆ ಸರಿ ಇಷ್ಟಕ್ಕಾಯ್ತು.
ಓಕೆ
Then ನಾವ್ ಅನ್ಕೊಂಡ್ವಿ ಏನಾದ್ರೂ ಯೂನಿಕ್ ಮಾಡ್ಬೇಕು, ಏನಾದ್ರೂ ಯೂನಿಕ್ ಆಗಿ ಮಾಡ್ಬೇಕು, ಏನ್ ಮಾಡ್ಬೋದು ಸೊ that ಜನಗಳಿಗೆ ಈಸಿನೂ ಆಗ್ಬೇಕು, ಟೇಸ್ಟಿಯಾಗಿರ್ಬೇಕು, ಒಂದು ಏನಾದ್ರೂ ಒಂದು ಚೆನ್ನಾಗಿರೋ ಪ್ರಾಡಕ್ಟ್ ಮಾಡಿ ಅಂತ. ಸೊ ನಾವೆಲ್ಲ ಬ್ರೈನ್ ಸ್ಟಾರ್ಮಿಂಗ್ ಮಾಡಿ ಆಮೇಲೆ then ಸ್ವಲ್ಪ ಎಲ್ಲ ತುಂಬಾ ಸಾಕಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡಿ ನಾವು ಇವತ್ತು ನಾವು fermented dosa batters, batter powders ನಾವು ಸ್ಟಾರ್ಟ್ ಮಾಡಿದ್ದೀವಿ.
okay
ಅಂದ್ರೆ ಇದು ನ್ಯಾಚ್ ಇದು ಸಿರಿಧಾನ್ಯಗಳೇ ಯೂಸ್ ಮಾಡಿ, ಸಿಂಗಲ್ ಸಿಂಗಲ್ ಮಿಲೆಟ್ ಯೂಸ್ ಮಾಡಿ ನಾವು eight categories of dosas, eight varieties of dosas ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದು ಹೆಂಗೆ ಅಂದ್ರೆ ದೋಸಾ ಬ್ಯಾಟರ್ ಪೌಡರ್ ಹೆಂಗೆ ಅಂದ್ರೆ ನಾವು ರೆಗ್ಯುಲರ್ ಆಗಿ ಹೆಂಗ್ ಸೋಕ್ ಮಾಡ್ತೀವೋ ಅದೇ ತರ ಸೋಕ್ ಮಾಡಿ, ಅಂದ್ರೆ ನೆನ್ಸಿಟ್ಟು ಮತ್ತೆ ಅದನ್ನ ರುಬ್ಬಿ ಅದನ್ನ ಫರ್ಮೆಂಟ್ ಮಾಡಿ ಅದನ್ನ ಡಿಹೈಡ್ರೇಟ್ ಮಾಡಿ ಇವಾಗ ಮಾರಾಟ ಮಾಡ್ತಾ ಇದೀವಿ.
ಓಕೆ, ಅಂದರೆ ನೀವು ಮಾಡ್ತಾ ಇರೋದು ನಮ್ಮ ಮೂಲದಲ್ಲಿ ಏನು ಧಕ್ಕೆ ಆಗಿಲ್ಲ, ಬಟ್ ಈಸಿ ಮಾಡಿದ್ದೀರಿ.
ಈಸಿ ಮಾಡಿದೀವಿ.
ಆ ಮೂಲ ಹಂಗೆ ಉಳ್ಕೊಂಡಿದೆ.
ಹಾ ಹಾ ಟೈಮ್ ಇಲ್ಲದೆ ಇರೋರ್ಗೆ, ಮತ್ತೆ ಇವಾಗ ತುಂಬಾ ಜನ ಲೇಡೀಸು ತುಂಬಾ ಜನ ವರ್ಕಿಂಗು, ಅವ್ರಿಗೆ ತುಂಬಾ ಸ್ಟ್ರೆಸ್ ಇರುತ್ತೆ.
ಜನರಿಗೆ ಇದು ಇವತ್ತು ಒತ್ತಡ ಅಂತ ಟೈಮ್ ಇಲ್ದವ್ರಿಗೆಲ್ಲ. ಹ್ಮ್ ಓಕೆ
ಪ್ಲಸ್ ಇವಾಗ ಮಕ್ಕಳು ಓದಕ್ಕೆ ಅಥವಾ ಏನೋ ಸ್ಟೂಡೆಂಟ್ಸ್ ಬೇರೆ ಬೇರೆ ಕಡೆ ಬಂದಿರ್ತಾರೆ, ಅವ್ರು ಪಿ ಜಿನಲ್ಲಿ ಇರ್ತಾರೆ, ಅವ್ರಿಗೆ ಟೈಮ್ ಸಿಗೋದಿಲ್ಲ ಅಡ್ಗೆ ಮಾಡಕ್ಕೆ, ಇದ್ ಮಾಡಕ್ಕೆ, ಸುಸ್ತಾಗ್ಬಿಡ್ತಾರೆ. ಸೊ ಇದು ಇದು ಎಷ್ಟು ಈಸಿ ಅಂದ್ರೆ ಜಸ್ಟ್ ನಿಮ್ಗೆ ಎಷ್ಟು ಬೇಕು, ಎರಡು ದೋಸೆ ಬೇಕಾ ಅಷ್ಟು ಪೌಡರ್ ತಗೊಂಡು ಅದನ್ನ ನೀರಲ್ಲಿ ಕಲಸಿ ಅದು ಐದರಿಂದ ಏಳು ನಿಮಿಷ ನೆನ್ಸಿಟ್ಬಿಟ್ಟು ಅದು ತವಾ ಬಿಸಿ ಆಗೋಷ್ಟು ನೀವು ಮುಖ ಕೈ ಎಲ್ಲಿಂದ ಹೊರಗಿಂದ ಬಂದ್ರೆ ಮುಖ ಕೈ ಕಾಲು ತೊಳ್ಕೊಂಡು ನೀವು ಬಂದು ತವಾ ಬಿಸಿ ಮಾಡಿ ಇದು ಮಾಡ್ಬಿಟ್ರೆ ನಿಮ್ಗೆ ವಿದಿನ್ ಫೈವ್ ಮಿನಿಟ್ಸ್ ನಿಮ್ ದೋಸೆ ರೆಡಿ.
ಹಾಂ ಓಕೆ ಫೈವ್ ಮಿನಿಟ್ಸಲ್ಲೇ dosa ready, healthy healthy tasty dosa ready.
ಬಿಸಿ ಬಿಸಿ soft dosa ready, healthy tasty dosa ready.
ಈಗ ಎಂಟು ಥರ ವೆರೈಟಿ ಅಂತ ಹೇಳಿದ್ರೆ ಒಂಚೂರು ವಿವರ ತಿಳಿಸ್ಬೋದು ಯಾವ್ಯಾವ ಇದೆ ನೀವು?
ಹಾ, As it is large millets ಅಲ್ಲಿ ನಾ ಹೇಳಿದೆ ರಾಗಿ, ಜೋಳ, ಜವಾರ್, ಸಜ್ಜೆ ಅಂದ್ರೆ ಬಾಜ್ರಾ, ಇವು ಮೂರಿದೆ.
ಹಾಂ ರಾಗಿ, ಹಾಂ ಜೋಳ, ಜವಾರ್, ಬಾಜ್ರಾ. ಓಕೆ
ಪ್ಲಸ್ ಸ್ಮಾಲ್ ಮಿಲೆಟ್ಸ್ ಅಲ್ಲಿ foxtail millet, little millet ಅಂದ್ರೆ ಸಾಮೆ, ನವಣೆ, ಊದಲು, ಹಾರಕ, ಆಮೇಲೆ ಕೊರ್ಲೆ.
okay okay ನವಣೆ, ಕೊರ್ಲೆ, ಓಕೆ
ಹಾ, ಇದೆ ಸರ್. ಸೊ ಆಯ್ತು, ಇದು ಐದು, ಅದು ಮೂರು, ಸೊ ಎಂಟು ಕ್ಯಾಟಗರಿ ಮಾಡಿದ್ವಿ.
ಮೂರು, ಹಾಂ ಎಂಟು ಥರ ದೋಸೆ ಸಿಗುತ್ತೆ.
ಎಂಟು variety dosa powder, dosa batter powder.
ಮಾಡಿ
ಇವಾಗ ಇನ್ನೊಂದೇನಾತಂದ್ರೆ ಎಲ್ಲರಿಗೂ ಟೈಮ್ ಇಲ್ಲ ಅದು ಸೋಕ್ ಮಾಡಿ. ಒಂದ್ ಸಪೋಸಿಂಗ್ ನಾವ್ ಇವಾಗ ಮರಿತೀವಿ ಅನ್ಕೊಳ್ಳಿ, ಅಯ್ಯೋ ಇವತ್ತು ನೆನ್ಸಿಡಕ್ಕಾಗ್ಲಿಲ್ಲ, ನೆಕ್ಸ್ಟ್ ಡೇ ನಿಮ್ಗೆ ಸಿಗೋದಿಲ್ಲ. ಇದಿದ್ರೆ ಏನಂದ್ರೆ ಇದು ಫ್ರಿಡ್ಜಲ್ಲೂ ಇಟ್ಕೊಳ್ಬೇಕಿಲ್ಲ, ಅಂಡ್ ಇದು ಹುಳಿನೂ ಆಗಲ್ಲ. ಅದು ಇದಿದ್ರೆ ಟಕ್ ಅಂತ ನೀವು ಇವಾಗ ಅನ್ಕೊಂಡ್ರೆ ಇವಾಗ ಮಾಡ್ಬೋದು, ರೆಡಿ ಮಾಡ್ಬೋದು.
ಅದೇ ಕಾವಲಿ ಕಾಯೋದ್ರೊಳಗಡೆ ರೆಡಿ ಮಾಡ್ಕೋಬೋದು.
ಯಾರಾದ್ರೂ ಗೆಸ್ಟ್ ಬಂದ್ರು ಏನಾದ್ರೂ ಕೊಡ್ಬೇಕು.